ಕೊಮ್ಮೇರಹಳ್ಳಿಯ ಚಿಕ್ಕಬೆಟ್ಟ ಶ್ರೀ ಹರಿಹರ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸದ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ಹುಲಿವಾಹನ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಮಂಡ್ಯ ತಾಲೂಕಿನ ಕೊಮ್ಮೇರಹಳ್ಳಿ ಗ್ರಾಮದ ಚಿಕ್ಕಬೆಟ್ಟದಲ್ಲಿ ಶ್ರೀ ಹರಿಹರ ಕ್ಷೇತ್ರ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹದೇಶ್ವರ ಗೆಳೆಯರ ಬಳಗದ ವತಿಯಿಂದ ಕಾರ್ತಿಕ ಮಾಸದ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ಎಂಟನೇ ವರ್ಷದ ಹುಲಿವಾಹನ ಉತ್ಸವ ವಿಜೃಂಭಣೆಯಿಂದ ನೆರವೇರಿತು. ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಾದೇವನ ಕೃಪೆಗೆ ಪಾತ್ರರಾದರು. ನೆರೆದಿದ್ದ ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಹದೇಶ್ವರ ಗೆಳೆಯರ ಬಳಗದ ಹೆಮ್ಮಿಗೆ ಶಂಕರ್, ವಸಂತ, ಕೃಷ್ಣಮೂರ್ತಿ, ರಮೇಶ್, ಎಚ್ ಎಂ ಕೃಷ್ಣ, ವೆಂಕಟೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಕಡೆ ಕಾರ್ತಿಕ ನಮಗೆ ಅಮಾವಾಸ್ಯೆ ಯಾವಾಗ ಬೀಳುತ್ತೆ, ನಾವು ಅವತ್ತಿನ ದಿನ ಮಹದೇಶ್ವರ ಗೆಳೆಯರ ಬಳಗ ಅಂತೇಳಿ ಒಂದು ಮಾಡ್ಕೊಂಡಿದ್ದೀವಿ. ಪ್ರತಿ ಎಂಟನೇ ವರ್ಷ ನಮ್ಮದಿದು. ಪ್ರತಿ ವರ್ಷವೂ ನಾವು ಸುಮಾರು ಒಂದು ಎಂಟು ಸಾವಿರ ಜನ ಹತ್ತತ್ರ ನಾವು ಊಟ ವಿತರಣೆ ಮಾಡ್ಕೊಂಡು ಪ್ರಸಾದ ಮಾಡಿ ಪೂಜೆ ಪುರಸ್ಕಾರ ಹುಲಿವಾಹನ ಹೋಮ ನೇಮಗಳನ್ನೆಲ್ಲ ಮಾಡಿ ಮಹಾ ರುದ್ರಾಭಿಷೇಕ ಬೆಳಿಗ್ಗೆ ಇದೆಲ್ಲ ಏರ್ಪಡಿಸಿದ್ವಿ. ತುಂಬ ಜನ ಎಲ್ಲ ಸಹಕರಿಸಿ ಕೊಮ್ಮೇರಹಳ್ಳಿಯವರು, ಅಕ್ಕಪಕ್ಕ ಜನಗಳು, ಹುಲಿವಾಹನ ಆಗಿರ್ಬೋದು, ಚಿಕ್ಕಮಂಡ್ಯ ಆಗಿರ್ಬೋದು, ನಿಮಗೆ ಆ ಕಡೆ ಸೂನಗಳ್ಳಿಯವರು, ತುಂಬ ಭಾಳ ಜನಗಳು, ಬೇಲೂರು, ಚೆನ್ನಪ್ಪನದೊಡ್ಡಿ ಎಲ್ಲ ಗ್ರಾಮಸ್ಥರು ನಮಗೆ, ನಿಮ್ಮಹಳ್ಳಿಯವರು ಎಲ್ಲ ಸಹಕಾರ ತುಂಬ ನಮಗೆ ಅತ್ಯಗತ್ಯವಾಗಿ ನೀಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಈ ನಿಮ್ಮ ಮುಖಾಂತರ ತುಂಬು ಹೃದಯಗಳ ಧನ್ಯವಾದಗಳನ್ನ ನಾನು ಹೇಳ್ತೀನಿ.
ಹರಿಹರನ ಕ್ಷೇತ್ರ ಸಾತ್ನೂರು ಬೆಟ್ಟ ವಿಶೇಷವಾದದ್ದು. ಇದು ಧಾರ್ಮಿಕ ಕ್ಷೇತ್ರದಲ್ಲಿ ಹರಿಹರ ಒಟ್ಟಿಗೆ ಇರುವಂಥ ಕ್ಷೇತ್ರ. ಇಲ್ಲಿ ಪ್ರತಿ ವರ್ಷ ಇದು ಎಂಟನೇ ವರ್ಷದ ಮಹೋತ್ಸವ. ಪ್ರತಿ ವರ್ಷ ಇಲ್ಲಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು, ಉದಾಹರಣೆಗೆ ಒಂದು ಗ್ರಾಮ ಅಲ್ಲ, ಮಹದೇಶ್ವರನ ಭಕ್ತರು ಎಲ್ಲೆಲ್ಲಿದ್ದಾರೆ ಇಡೀ ರಾಜ್ಯಾದ್ಯಂತ ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ ಮಾಡಿ ಹುಲಿವಾಹನ ಸೇವೆಯಲ್ಲಿ ಭಾಗವಹಿಸಿ ಈ ಒಂದು ಪ್ರಸಾದ ವಿನಿಯೋಗ ಮಾಡ್ತೀವಿ. ಮತ್ತು ಈಗ ಬೆಳಿಗ್ಗೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಬಂದು ಹುಲಿವಾಹನ ಸೇವೆಯನ್ನು ನೆರವೇರಿಸಿ ಹೊರಟರು. ಹಾಗೆ ಇಲ್ಲಿ ಭಕ್ತಾದಿಗಳು ತುಂಬ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲವನ್ನು ಸಹಕಾರ ನೀಡಿದ್ದಾರೆ. ಅವರಿಗೆ ಮಹದೇಶ್ವರ ಗೆಳೆಯರ ಬಳಗದ ಪರವಾಗಿ ಹಾಗೂ ಸಮಸ್ತ ಭಕ್ತರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇನ್ನೂ ಭಗವಂತನ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಲಿ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇನೆ.